ಕರ್ನಾಟಕದ ಹೈನುಗಾರ ರೈತರ ಪಾಲಿಗೆ ಗುರುವಾರ ಹೆಮ್ಮೆಯ ದಿನ. ರೈತರೇ ಕಟ್ಟಿ ಬೆಳೆಸಿದ ಕರ್ನಾಟಕ ಹಾಲು ಒಕ್ಕೂಟವನ್ನು ಗುಜರಾತಿನ ಆನಂದ್ ಹಾಲು ಒಕ್ಕೂಟದೊಂದಿಗೆ ವಿಲೀನ ಮಾಡಲಾಗುವುದು ಎಂದು 2 ವರ್ಷದ ಹಿಂದೆ ದಿಲ್ಲಿಯ ನಾಯಕರೊಬ್ಬರು ಹೇಳಿದ್ರು. ಆದರೆ ಕನ್ನಡಿಗರ ಹೆಮ್ಮೆಯ nandini ಬ್ರ್ಯಾಂಡ್ ಇದೀಗ ಅದೇ ದಿಲ್ಲಿಗೆ ಲಗ್ಗೆ ಇಟ್ಟಿದೆ. ಹಾಗಾಗಿ ಇದು ರಾಜ್ಯದ ಹೈನುಗಾರರ ಪಾಲಿಗೆ ಒಂದು ರೀತಿಯಲ್ಲಿ ದಿಗ್ವಿಜಯದ ದಿನ. 2022ರ ಡಿಸೆಂಬರ್ ಕೊನೆಯ ವಾರ ಮಂಡ್ಯ ಜಿಲ್ಲೆಯ ಮದ್ದೂರಿನ ಗಜ್ಜಲಗೆರೆಯಲ್ಲಿ ಮೆಗಾ ಡೈರಿ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ್ದ ಕೇಂದ್ರ ಸಹಕಾರ ಖಾತೆಯನ್ನು ಹೊಂದಿರುವ ಗೃಹ ಸಚಿವ ಅಮಿತ್ ಶಾ, 1975ರಿಂದಲೂ ಕೆಎಂಎಫ್ ಅಭಿವೃದ್ಧಿ ಹೊಂದುತ್ತಿದೆ. ಹಾಗೆ ಗುಜರಾತಿನ ಸಹಕಾರಿ ಹಾಲು ಒಕ್ಕೂಟದ ಅಮೂಲ್ ಕೂಡ ಪ್ರಗತಿಯ ಹಾದಿಯಲ್ಲಿದೆ. ಹಾಗಾಗಿ ಅಮೂಲ್ ಮತ್ತು nandini ಎರಡು ಒಂದಾದರೆ ದೇಶದ ಹಾಲು ಉತ್ಪಾದಕರಿಗೆ ಇನ್ನಷ್ಟು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಆ ಮೂಲಕ ಸಹಕಾರ ವಲಯದ ಎಲ್ಲಾ ಸಂಘಟನೆಗಳನ್ನು ರಾಷ್ಟ್ರಮಟ್ಟದ ಒಂದು ಸಂಘಟನೆಯ ವ್ಯವಸ್ಥೆಯ ಅಡಿಗೆ ತರಬೇಕು ಎಂಬ ತಮ್ಮ ಆಗಿನ ನಿಲುವಿಗೆ ಪೂರಕವಾಗಿ ಕರ್ನಾಟಕದ ಕೆಎಂಎಫ್ nandiniಯನ್ನು ತಮ್ಮ ತವರು ರಾಜ್ಯ ಗುಜರಾತಿನ ಆನಂದ್ ಹಾಲು ಒಕ್ಕೂಟ ಅಮೂಲ್ನೊಂದಿಗೆ ವಿಲೀನಗೊಳಿಸುವ ಸೂಚನೆ ನೀಡಿದರು. ಅಮಿತ್ ಶಾ ಅವರ ಈ ಹೇಳಿಕೆಗೆ ರಾಜ್ಯದ ಹಾಲು ಉತ್ಪಾದಕರು ಮತ್ತು ಒಕ್ಕೂಟದ ವಲಯದಲ್ಲಿ ಭಾರಿ ಆತಂಕಕ್ಕೆ ಕಾರಣವಾಯಿತು. ಅಲ್ಲದೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಯಿತು. ಅದಾಗಿ 6 ತಿಂಗಳಲ್ಲೇ ಎದುರಾಗಿದ್ದ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಕನ್ನಡಿಗರ ಹೆಮ್ಮೆಯ ಹೆಗ್ಗುರುತಾದ nandiniಯನ್ನು ಗುಜರಾತಿನ ಅಮೂಲ್ ಕಂಪನಿಯಲ್ಲಿ ವಿಲೀನ ಮಾಡುವ ವಿಷಯ ಅಂದಿನ ಪ್ರತಿಪಕ್ಷ ಕಾಂಗ್ರೆಸ್ ಮತ್ತು ಆಡಳಿತ ಪಕ್ಷ ಬಿಜೆಪಿ ನಡುವೆ ಪರ ವಿರೋಧದ ವಾಗ್ವಾದಕ್ಕೆ ಈಡಾಗಿತ್ತು. ಆಗಲೇ ಆಡಳಿತ ಮಂಡಳಿಯೊಳಗಿನ ಸಮಸ್ಯೆಗಳು ಮತ್ತು ಸರ್ಕಾರದ ಅತಿಯಾದ ಹಸ್ತಕ್ಷೇಪದಿಂದಾಗಿ ಸಮಸ್ಯೆ ಸುಳಿಯಲ್ಲಿ ಸಿಲುಕಿದ್ದ ಅಮೂಲ್ನಲ್ಲಿ ಆಡಳಿತ ಮಂಡಳಿಯ ಕಾರ್ಯದಕ್ಷತೆ ಮತ್ತು ರೈತರ ಶ್ರಮದ ಮೂಲಕ ದೇಶದ ಅತ್ಯುತ್ತಮ ಗುಣಮಟ್ಟದ ಪರಿಶುದ್ಧ ಹಾಲಿನ ಉತ್ಪನ್ನಗಳಿಗೆ ಹೆಸರಾಗಿರುವ nandiniಯನ್ನು ವಿಲೀನ ಮಾಡುವ ಕೇಂದ್ರ ಬಿಜೆಪಿ ನಾಯಕರ ಪ್ರಯತ್ನಗಳ ವಿರುದ್ಧ ರಾಜ್ಯಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರವಲ್ಲದೆ ಬೀದಿ ಹೋರಾಟದ ಮೂಲಕವೂ ಕನ್ನಡಿಗರು ಅಂತಹ ಪ್ರಯತ್ನವನ್ನು ಕೈಬಿಡುವಂತೆ ಆಗ್ರಹಿಸಿದ್ರು. ಮಾತ್ರವಲ್ಲ, ಈ ವಿಷಯ ಕನ್ನಡಿಗರ ಮೇಲೆ ಉತ್ತರ ಭಾರತೀಯರ ದಬ್ಬಾಳಿಕೆ ಮತ್ತು ಅನ್ಯಾಯದ ಸರಣಿ ಪ್ರಯತ್ನಗಳ ಭಾಗವಾಗಿ ಸಾರ್ವಜನಿಕರ ಅಭಿಪ್ರಾಯ ರೂಪುಗೊಂಡಿತ್ತು. ಕನ್ನಡಿಗರು ವರ್ಸಸ್ ಉತ್ತರ ಭಾರತೀಯರು, ದಕ್ಷಿಣ ರಾಜ್ಯಗಳು ವರ್ಸಸ್ ಉತ್ತರ ಭಾರತೀಯರು ಎಂಬ ವಾಗ್ವಾದದ ನೆಲೆಯಲ್ಲಿ nandini ವರ್ಸಸ್ ಅಮೂಲ್ ವಿವಾದ ಭುಗಿಲೆದ್ದಿತ್ತು. ಆ ವೇಳೆ ಅಮಿತ್ ಶಾ ಅವರ ಹೇಳಿಕೆಗೆ ಪ್ರತಿಯಾಗಿ ಹೇಳಿಕೆ ನೀಡಿದ ಅಂದಿನ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ, ನಮ್ಮ ಬ್ಯಾಂಕುಗಳನ್ನು ಕಸಿದು ಆರ್ಥಿಕತೆ ನಾಶಕ್ಕೆ ಯತ್ನಿಸಿದ ಬಿಜೆಪಿಯವರು ಈಗ ನಮ್ಮ ಹಾಲಿನ ಮೂಲಕ್ಕೆ ಕೈ ಹಾಕುತ್ತಿದ್ದಾರೆ. ಈ ದುಷ್ಟ ಭಸ್ಮಾಸುರನ ಕೈಗೆ ಈಗಲೇ ಬರೆ ಹಾಕದಿದ್ದರೆ 25 ಲಕ್ಷ ರೈತ ಕುಟುಂಬಗಳನ್ನು ಬೀದಿ ಪಾಲು ಮಾಡಿಬಿಡುತ್ತಾರೆ ಎಂದಿದ್ರು.
ಕರ್ನಾಟಕ 22,000 ಕೋಟಿ ವಹಿವಾಟು ಟರ್ನ್ ಓವರ್. ಗುಜರಾತ್ನಲ್ಲಿ ಮೋರ್ ದೆನ್ 80,000 ಕ್ರೋರ್ಸ್. ನೋಡು, ಇನ್ನೊಂದು ರೂರಲ್ ಎಕಾನಮಿ ಹೆಂಗೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ರಾಜ್ಯದ ಹಾಲು ಉತ್ಪಾದಕರ ರೈತರು ಸುಮಾರು 20,000 ಕೋಟಿವರೆಗೆ ಹಾಲಿನ ವಹಿವಾಟು ಮಾಡುತ್ತಾರೆ. ಈ ಕುಟುಂಬಗಳು ಮನೆಯಲ್ಲಿ ದೀಪ ಬೆಳಗುವುದೇ ಹಾಲಿನಿಂದ. ಮಕ್ಕಳ ಶಿಕ್ಷಣ, ಆಸ್ಪತ್ರೆ ಖರ್ಚಿನಿಂದ ಹಿಡಿದು ಅಕ್ಕಿ, ಬೇಳೆ, ಬಟ್ಟೆ, ಬರೆ ಎಲ್ಲವೂ ಹಾಲಿನಿಂದಲೇ ಬರಬೇಕು. ಇಂಥ ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಮೇಲೆ ಈಗ ಗುಜರಾತ್ ಕಾರ್ಪೊರೇಟ್ ಕುಳಗಳ ಕಣ್ಣು ಬಿದ್ದಿದೆ. ಅವರ ಕಣ್ಣು ಬಿದ್ದ ಕಡೆ ಎಲ್ಲವೂ ಸರ್ವನಾಶವಾಗುತ್ತದೆ ಎಂದು ಹೇಳಿದರು. ವ್ಯಾಪಕ ವಿರೋಧ ಮತ್ತು ಸಮೀಪದಲ್ಲೇ ಇದ್ದ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷಕ್ಕೆ ಆ ನಡೆ ಬಲವಾದ ಪೆಟ್ಟು ನೀಡುವ ಸೂಚನೆ ಅರಿತ ಬಿಜೆಪಿ ನಂದಿನಿಯನ್ನು ಅಮೂಲ್ನಲ್ಲಿ ವಿಲೀನಗೊಳಿಸುವ ಯೋಜನೆಯಿಂದ ಹಿಂದೆ ಸರಿದಿತ್ತು. ಸ್ವಂತ ಅಮಿತ್ ಶಾ ಅವರೇ ಚುನಾವಣಾ ಪ್ರಚಾರದ ವೇಳೆ ಕೂಡ ತಮ್ಮ ಮುಂದೆ ಅಂತಹ ಪ್ರಸ್ತಾಪವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಇದೀಗ ಅದೇ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಷ್ಟ್ರ ರಾಜಧಾನಿ ನವದೆಹಲಿಗೆ ನಂದಿನಿಯ ಮಾರುಕಟ್ಟೆ ವಿಸ್ತರಣಾ ಯೋಜನೆಯ ಭಾಗವಾಗಿ ಹಾಲಿನ ಉತ್ಪನ್ನಗಳ ಮಾರಾಟಕ್ಕೆ ಚಾಲನೆ ನೀಡಿದ್ದಾರೆ. ದಿಲ್ಲಿ ನಾಯಕರ ಮನೆಗಳಿಗೂ ಈಗ ಅದೇ nandini ಲಗ್ಗೆ ಇಟ್ಟರೂ ಅಚ್ಚರಿ ಇಲ್ಲ. nandini ಅಮೂಲ್ ವಿಲೀನದ ವಿವಾದದ ಬಳಿಕ ಕರ್ನಾಟಕದ ಹೆಮ್ಮೆಯ ಬ್ರ್ಯಾಂಡ್ ಆಗಿ ಜನರ ವಿಶ್ವಾಸ ಮತ್ತು ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುತ್ತಲೇ ಇರುವ nandini ಕಳೆದ T20 ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ತಂಡಗಳ ಪ್ರಾಯೋಜಕತ್ವವನ್ನು ನೀಡಿ ಇಡೀ ಜಗತ್ತಿನ ಗಮನ ಸೆಳೆದಿತ್ತು. ಈ ನಡುವೆ ತಿರುಪತಿ ಲಡ್ಡು ವಿವಾದದ ಬಳಿಕ ದೇವಸ್ಥಾನದ ಟ್ರಸ್ಟ್ ಅನಿವಾರ್ಯವಾಗಿ ಮತ್ತೆ nandini ತುಪ್ಪಕ್ಕೆ ಬೇಡಿಕೆ ಸಲ್ಲಿಸಿ ತುಪ್ಪ ಸರಬರಾಜಿಗೆ ಒಪ್ಪಂದ ಮಾಡಿಕೊಂಡಿದೆ. ಹಾಗೆ ಕಳೆದ 2 ವರ್ಷಗಳಲ್ಲಿ ನಂದಿನಿಯ ಬ್ರ್ಯಾಂಡ್ ಮೌಲ್ಯ ದೇಶದಾದ್ಯಂತ ಮೆಚ್ಚುಗೆ ಗಳಿಸುತ್ತಿದೆ. ಇದೀಗ ದೆಹಲಿಗೆ ನಿತ್ಯ 3 ಲಕ್ಷ ಲೀಟರ್ ಹಾಲು ಸರಬರಾಜು ಮಾಡಲು nandini ಗುರಿ ಹೊಂದಿದ್ದು, ರಾಷ್ಟ್ರ ರಾಜಧಾನಿಯ ಜನ ಇನ್ನು ಶುದ್ಧ ಹಸುವಿನ ಹಾಲನ್ನು ಸವಿಯಬಹುದು.
Delhi is a very big city, one of the big cities in the country, and fast growing city, and the people from all over the world, they are residing here. They want milk, they will use milk. So there is a scope for marketing here in Delhi.
ಈಗಾಗಲೇ ದೆಹಲಿಯಲ್ಲಿ ನೆಲೆ ಕಂಡುಕೊಂಡಿರುವ ಆನಂದ್, ಮದರ್ ಮತ್ತಿತರ ಬ್ರ್ಯಾಂಡ್ಗಳ ಜೊತೆ ಇದೀಗ nandini ಬ್ರ್ಯಾಂಡ್ ಸಮರಕ್ಕೆ ಇಳಿದಿದೆ. ತನ್ನನ್ನೇ ನುಂಗಿ ಹಾಕಲು ಹೊಂಚಿದ್ದ ಗುಜರಾತಿ ಬ್ರ್ಯಾಂಡ್ ಮಾರುಕಟ್ಟೆಗೆ ಈಗ nandini ಲಗ್ಗೆ ಇಟ್ಟಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.